ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. Daily routine. ಬಿಸಿನೀರು ಕಾಯಿಸ್ತಾ ಇದ್ದೇನೆ, ಬಿಸಿನೀರು ಕುಡಿಬೇಕಂತ ಹೇಳಿ ಕಾದಿದೆ. ಬಿಸಿನೀರು ಕುಡ್ಕೊಳ್ಳೋಣ ಫಸ್ಟು. ದಿನ ನಾವು ಬೆಳಿಗ್ಗೆ ಎದ್ದ ತಕ್ಷಣ ನಾವು ನೀರು ಕುಡಿಬೇಕು, ಯಾಕಂದರೆ ಬಿಸಿ ಬಿಸಿ ನೀರು ಕುಡಿಯೋಣ ಬನ್ನಿ. ನೀರು ಕುಡಿದು ಬ್ರೇಕ್ಫಾಸ್ಟಿಗೆ ಸ್ವಲ್ಪ ಪ್ರಿಪೇರ್ ಮಾಡಿ ಆಮೇಲೆ ನಾನು ವಾಕಿಂಗ್ ಹೋಗಿ ಬರಬೇಕು. ಮಳೆ ಸ್ವಲ್ಪ ಸಣ್ಣ ಇದೆ, ನೋಡಬೇಕು. ಮಳೆ ಕಡಿಮೆ ಆದರೆ ವಾಕಿಂಗ್ ಹೋಗ್ತೇನೆ. ಬಿಸಿ ಬಿಸಿ ನೀರು. ಈಗ ನಾನು ಕ್ಯಾರೆಟ್ ಜ್ಯೂಸ್ ಮಾಡ್ತಾ ಇದ್ದೇನೆ. ನಾನು ಮೊದಲೇ ಕ್ಯಾರೆಟ್ ಜ್ಯೂಸು ಅಥವಾ ಸೌತೆಕಾಯಿ, ಕುಂಬಳಕಾಯಿ, ಕರಿಬೇವು ಈ ಥರ ದಿನಕ್ಕೆ ಒಂದೊಂದು ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೆ. ಈಗ ಸುಮಾರು ದಿನ ಆಯಿತು ಆರಾಮಿರಲಿಲ್ಲ ಮತ್ತು ಬೆಳಿಗ್ಗೆ ಕುಡಿಯೋದು ಬೇಡ ಅನಿಸ್ತಿತ್ತು, ಹಾಗಾಗಿ ಮಾಡಲಿಲ್ಲ. ಇವತ್ತು ಮತ್ತೆ ಸ್ಟಾರ್ಟ್ ಮಾಡಿದೆ. ಈಗ ನಾನು ಇದು ಗೋಧಿ ರವೆ ಮತ್ತು ಸೌತೆಕಾಯಿ ಹಾಕಿ ಬ್ರೇಕ್ಫಾಸ್ಟಿಗೆ ದೋಸೆ ಮಾಡಬೇಕಂತ ದೋಸೆನ ರವಾನ ನೆನೆಸಿಟ್ಟು ವಾಕಿಂಗಿಗೆ ಹೋದೆ. ಬರುವಷ್ಟರಲ್ಲಿ ನಮ್ಮ ಅತ್ತೆ ಸೌತೆಕಾಯಿ ಕಟ್ ಮಾಡಿಟ್ಟಿದ್ದು, ತೆಂಗಿನಕಾಯಿ ಕೂಡ ತುರಿದಿಟ್ಟಿದ್ರು. ಇದನ್ನೆಲ್ಲ ಉಪ್ಪು ಹಾಕಿ ಮಿಕ್ಸ್ ಮಾಡಿ ದೋಸೆಗೆ ಹಿಟ್ಟು ರೆಡಿ ಮಾಡಿದೆ. ಈಗ ನಾನು ದೋಸೆ ಮಾಡ್ತಾ ಇದ್ದೇನೆ. ಯಾವಾಗಲೂ ಹಿಟ್ಟನ್ನು ಕೈಯಲ್ಲೇ ಹಾಕೋದು, ಇದು ದೋಸೆ, ಸೌತೆಕಾಯಿ ದೋಸೆ ಹಿಟ್ಟು. ಆದರೆ ಇವತ್ತು ಸ್ವಲ್ಪ ತೆಳ್ಳಗಾಯಿತು, ಹಾಗಾಗಿ ನಾನು ಸೌಟಲ್ಲೇ ಹಾಕಿದೆ. ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು. ಇದು ಶನಿವಾರ ದಿನದ ಕ್ಲಿಪ್ಪಿಂಗ್. ಇದು ನಾನು ಚೂಡಿ ಕಟ್ಟಲಿಕ್ಕೆ, ಅಂದರೆ ರವಿವಾರದ ಪೂಜೆಗೆ ಚೂಡಿ ಕಟ್ತಾರೆ, ಹಾಗಾಗಿ ಚೂಡಿ ಕಟ್ಟಲಿಕ್ಕೆ ಇದೆಲ್ಲ ಮಳೆಗಾಲದಲ್ಲ ಸಿಗುವಂತಹ ಸಸಿಗಳು ನೋಡಿ, ಇದನ್ನೆಲ್ಲ ತಗೊಂಡು ಬಂದಿದ್ದೆ. ರಥ ಹೂವು, ನೀರಿಂದೆಂಟು. ಇದು ನೀರಿಂದೆಂಟು ನಾವು ಚಿಕ್ಕವರಿದ್ದಾಗ ಸ್ಲೇಟ್ ಒರೆಸ್ಲಿಕ್ಕೆ ನಾವು ಯೂಸ್ ಮಾಡ್ತಿದ್ವಿ. ದರ್ಬೆ, ಇದೆಲ್ಲ ಮಳೆಗಾಲದಲ್ಲಿ ಸಿಗುವಂತಹ ಎಲ್ಲ ಸಸ್ಯಗಳು ನೋಡಿ. ಇದು ಇದನ್ನೆಲ್ಲ ಸೇರಿಸಿ ನಾವು ಚೂಡಿ ಕಟ್ತೇವೆ. ಬಾಳೆ ಬಳ್ಳಿಯಲ್ಲಿ ಚೂಡಿ ಕಟ್ಟಬೇಕು. ಹಾಗೆ ಎಲ್ಲ ಕಟ್ಟಿ ವೀಳ್ಯದೆಲೆ ಒಳಗೆ ಈ ಚೂಡಿನ ಇಟ್ಟು ಅದನ್ನ ಈ ಥರ ಕ್ಲೋಸ್ ಮಾಡೋದು ನೋಡಿ. ಹಾಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗ ಎಲ್ಲ ಚೂಡಿಗಳನ್ನ ತುಳಸಿ ಎದುರಿಗೆ ತಂದು ಎಲ್ಲ ಇಟ್ಟು ತುಳಸಿ ಪೂಜೆ ಅಂದರೆ ಈ ಚೂಡಿ ಪೂಜೆ ಮಾಡೋದು. ಇದನ್ನ ಯಾವಾಗಲೂ ತುಳಸಿ ಕಟ್ಟೆ ಮುಂದೆಯೇ ಈ ಪೂಜೆ ಮಾಡಬೇಕು. ಇವತ್ತು ಸ್ವಲ್ಪ ಮಳೆ ನಿಂತಿದೆ, ಮಳೆ ಇರಲಿಲ್ಲ. ನಿನ್ನೆ ಥರ ಮಳೆ ಇದ್ದರೆ ನಾವು ಪೂಜೆ ಮಾಡೋದು ಹೇಗಾಗಿತ್ತು ಏನೋ. ನಾನು ಅದೇ ಅಂದ್ಕೊಂಡಿದ್ದೆ, ದೇವ್ರೆ ಇವತ್ತು ಒಂದಿನ ಮಳೆ ನಿಂತರೆ ಸಾಕು ಅಂತ ಹೇಳಿ. ದೇವ್ರಿಗೆ ಕೇಳಿಸ್ತೋ ಏನೋ ಏನೋ, ಹಾಗಾಗಿ ಸ್ವಲ್ಪನೂ ಮಳೆ ಇರಲಿಲ್ಲ. ಚೂಡಿ ಎಲ್ಲ ಪೂಜೆ ಎಲ್ಲ ಚೆನ್ನಾಗಾಯಿತು. ಅಂಗಳ ತುಂಬ ಜಾರ್ತಿತ್ತು ಅಂತ ಹೇಳಿ ನಿನ್ನೆನೇ ನಾನು ಇದು ಸುಣ್ಣ ಹಾಕಿದೆ ಅಂಗಳಕ್ಕೆ. ಹಾಗೆ ಈ ಪೂಜೆ ಮಾಡ್ಕೊಂಡಿರುವಂಥ ಚೂಡಿನ ಪ್ರಧಾನ ಬಾಗಿಲಿಗೆ ಇಡಬೇಕು.
ಹಾಗೆ ದೇವ್ರ ಕೋಣೆಗೆ ಬಂದು ಕುಲದೇವ್ರ ಮುಂದೆ ಕೂಡ ಇಡಬೇಕು ಇದನ್ನ. ಒಂದು ಚೂಡಿ ಪೂಜೆ ಮಾಡಿದ್ದು ನಾವು ಮುಡ್ಕೊಳ್ಬೇಕು. ಹಾಗೆ ಇವರು ನಮ್ಮ ಕೋ ಸಿಸ್ಟರ್ಸು ಮನೆಗೆ ಬಂದಿದ್ದರು, ಅವ್ರು ಚೂಡಿ ಕೊಡಲಿಕ್ಕೆ. ಹಾಗೆ ನಾವು ಒಬ್ರಿಗೊಬ್ಬರು ಚೂಡಿಯನ್ನು ವಿನಿಮಯ ಮಾಡ್ಕೊಳ್ಬೇಕು, ಇದನ್ನ ಆ ಪದ್ಧತಿ ಇದೆ. ಇವರು ಕೂಡ ನಮ್ಮ ದೊಡ್ಡ ಅಕ್ಕ, ಇವರಿಗೂ ಕೂಡ ಚೂಡಿ ಕೊಟ್ಟೆ, ಅವರು ಕೊಟ್ಟರು. ಇವತ್ತು ಊಟಕ್ಕೆ ನಮ್ಮ ಮನೆಯವರು ಮತ್ತು ಅತ್ತೆ ದೇವಸ್ಥಾನಕ್ಕೆ ಹೋಗ್ತಾರೆ, ಅನ್ನ ಸಂತರ್ಪಣೆ ಇದೆ ಅಲ್ಲಿ, ಇದು ಪೂಜೆ ಇದೆ, ಹಾಗಾಗಿ ಅಲ್ಲಿ ಹೋಗ್ತಾರೆ. ನಾನು ಮತ್ತು ನನ್ನ ಮಗಳು ಹೊನ್ನಾವರಕ್ಕೆ ಡೆಂಟಿಸ್ಟ್ ಹತ್ರ ಹೋಗೋದಿತ್ತು, ಹಾಗಾಗಿ ನಾವು ಊಟಕ್ಕೆ ಏನಾದರೂ ಪ್ರಿಪೇರ್ ಮಾಡ್ಕೊಂಡು ಹೋಗಬೇಕಿತ್ತು. ಅನ್ನ ಮಾಡಿದ್ರೆ ಮತ್ತು ಕಲಿಸ್ಲಿಕ್ಕೆ ಮತ್ತು ನೆಂಚ್ಕೊಳ್ಳಿಕ್ಕೆ ಏನಾದರೂ ಬೇರೆ ಮಾಡಬೇಕು, ಮತ್ತು ಲೇಟ್ ಆಗ್ತದೆ ಅಂತ ಹೇಳಿ ಪಲಾವ್ ಮಾಡೋಣ ಅಂತ ಹೇಳಿ ಪಲಾವ್ ಇಟ್ಟೆ. ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಅದಕ್ಕೆ ಪಲಾವ್ ಎಲೆ, ಲವಂಗ ಮತ್ತು ಚಕ್ಕೆನೂ ಕೂಡ ಹಾಕಿದೆ. ಈಗ ಎಣ್ಣೆ ಕಾದ್ಮೇಲೆ ಫ್ರೈ ಆದಮೇಲೆ ಈರುಳ್ಳಿನೂ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಪಲಾವ್ ಮಾಡೋ ಪ್ಲ್ಯಾನ್ ಇರಲಿಲ್ಲ ರಾತ್ರಿ, ಇಲ್ಲಾಂದರೆ ರಾತ್ರಿನೇ ವಟಾಣಿ ನೆನೆಸ್ತಿದ್ದೆ. ಈಗ ವಟಾಣಿ ಇಲ್ಲ, ಹಾಗೆ ಮಾಡೋದು. ಟೊಮೆಟೊ ಕೂಡ ಹಾಕಿ ಟೊಮೆಟೊ ಫ್ರೈ ಆದಮೇಲೆ ಈ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡ್ಕೊಂಡಿತ್ತು, ಅದನ್ನು ಕೂಡ ಹಾಕಾಯಿತು. ಈಗ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೆ. ತುಂಬ ಟೇಸ್ಟಿಯಾಗಿರುತ್ತೆ ಪಲಾವ್. ನನ್ನ ಮಗಳಿಗಂತೂ ರೈಸ್ ಐಟಮ್ ಅಂದರೆ ತುಂಬ ಇಷ್ಟ. ಈಗ ಕಟ್ ಮಾಡಿಕೊಂಡ್ರೆ ಎಲ್ಲ ಕ್ಯಾರೆಟ್ ತರಕಾರಿ ಮತ್ತು ಎಲ್ಲ ಹಾಕ್ತಾಯಿದ್ದೆ. ಕ್ಯಾರೆಟು, ಫ್ಲವರು, ಕ್ಯಾಪ್ಸಿಕಮ್ ಎಲ್ಲ ಹಾಕಿದೆ, ಬೀನ್ಸ್ ಎಲ್ಲ, ಅಕ್ಕಿನೂ ಕೂಡ ಹಾಕಾಯಿತು. ಒಂದು ಪಲಾವ್ ಇದ್ದರೆ ಮತ್ತೇನೂ ಬೇಡ, ಮತ್ತು ಈಸಿ ಆಗ್ತದಲ್ಲ, ಬೇಗ ಒಂದು ಸಲ ಮಾಡಿಬಿಟ್ರೆ ಆಯಿತು ಹೇಳಿ ಪಲಾವ್ ಕೂಡ ರೆಡಿ ಆಯಿತು. ನಾವು ಡೆಂಟಿಸ್ಟ್ ಹತ್ರ ಹೋಗಿ ವಾಪಸ್ಸು ಮನೆಗೆ ಬರ್ತಾಯಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಬಾಯ್.